ನಮಸ್ತೆ, welcome back to Kushi Vlogs. ಸಂಜೆ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನಾವು ಆಚೆ ಹೋಗ್ತಾ ಇದ್ದೀವಿ. ಜೊತೆಗೆ ನಾನು ಒಂದು ಸ್ವಲ್ಪ ಸಣ್ಣ ವ್ಲಾಗ್ ಮಾಡ್ಕೊಂಡಿದ್ದೆ, ಅದನ್ನು ಈ ವ್ಲಾಗಲ್ಲಿ ಸೇರಿಸಿ ಹಾಕ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಜೊತೆ ನನ್ನ ಹಸ್ಬೆಂಡ್ ಕಸಿನ್ ಕೂಡ ಇದ್ಲು. ಸೊ ಹಾಗಾಗಿ ಆಚೆ ಯಾರಾದರೂ ಬಂದಾಗ ಆಚೆ ಹೋಗೋದಕ್ಕೆ ನಮಗೊಂಥರ ಖುಷಿ ಆಗುತ್ತೆ. ಸೊ ಇಲ್ಲಿ ಒಂದು ವಿಷಯ ನಾನು ಹೇಳಲೇಬೇಕು, ನಾವು ಇಷ್ಟು ಖುಷಿ ಖುಷಿಯಾಗಿ ಹೊರಗಡೆ ಹೋಗಿ ಆರಾಮಾಗಿ ತಿಂದ್ಕೊಂಡು ಯಾವುದೇ ಭಯ ಇಲ್ಲದೆ ತಿರುಗಾಡ್ತಾ ಇದ್ದೀವಿ ಅಂದರೆ, ಗಡಿಯಲ್ಲಿ ಏನು ಸೈನಿಕರು ಅವರ ಒಂದು ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಡ್ತಾ ಇದ್ದಾರಲ್ಲ, ಅವರೇ ಕಾರಣ. ಅವರ ತ್ಯಾಗಕ್ಕೆ ನಾವು ಎಷ್ಟು ಕೃತಜ್ಞರಾಗಿದ್ರೂ ಕೂಡ ಸಾಲದು. ಅವ್ರಿಗೂ ಕೂಡ ಅಪ್ಪ ಅಮ್ಮ, ಹೆಂಡತಿ, ಮಕ್ಕಳು, ಚಿಕ್ಕ ಚಿಕ್ಕ ಪಾಪು ಎಲ್ಲರೂ ಕೂಡ ಇರ್ತಾರೆ. ಅವ್ರನ್ನೆಲ್ಲ ಬಿಟ್ಟು ಅವರು ಆ ಗಡಿಯಲ್ಲಿ ಆ ಭಯ ಭಯ ಅವ್ರಿಗಿರೋದಿಲ್ಲ, ಆದರೂ ಕೂಡ ನಮಗೆ ಭಯ ಆಗುತ್ತೆ. ಅವರ ಕುಟುಂಬಸ್ಥರಿಗೆ ಎಷ್ಟೊಂದು ಭಯ ಆಗ್ಬೋದು. ಅವರ ತ್ಯಾಗಕ್ಕೆ ನಾವು ಯಾವತ್ತೂ ಕೂಡ ಕೃತಜ್ಞರು. ಮತ್ತು ನಾವು ಪ್ರತಿ ಕ್ಷಣವೂ ಕೂಡ ದೇವರಲ್ಲಿ ಪ್ರಾರ್ಥನೆ ಏನು ಅಂದರೆ, ಅವರಿಗೆ ರಕ್ಷಣೆ ಕೊಡಪ್ಪ ದೇವರೇ, ಅವರಿಗೆ ಇನ್ನಷ್ಟು ಶಕ್ತಿ ಧೈರ್ಯವನ್ನು ಕೊಟ್ಟು ಅವರನ್ನು ರಕ್ಷಣೆ ಮಾಡು, ನಮ್ಮ ದೇಶಕ್ಕೆ ಜಯ ಸಿಗಲಿ ಅಂತ ನಾವು ಖಂಡಿತವಾಗ್ಲೂ ಪ್ರತಿದಿನ ಪ್ರಾರ್ಥನೆ ಮಾಡೋಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಬೆಳಗ್ಗೆ ಪಾಸ್ತಾ ಮಾಡ್ತಾ ಇದ್ದೀನಿ ತಿಂಡಿಗೆ. ಹಿಂದಿನ ವೀಡಿಯೋದಲ್ಲಿ ಒಂದು ಸಲ ತೋರಿಸಿದ್ದೆ ಅಲ್ವಾ, ಫಸ್ಟ್ ಟೈಮ್ ನಾನು ಮಾಡಿದ್ದು ಅಂತ. ಇದು ಮತ್ತೆ ಒಂದು ಸ್ವಲ್ಪ ತರಿಸಿದ್ವಿ. ಸೊ ಹಂಗಾಗಿ ಇವತ್ತು ಮಾಡೋಣ ಅಂತ ನಾನು ಪಾಸ್ತಾನ ಬೇಯಿಸ್ಕೊಳ್ತಾ ಇದ್ದೀನಿ. ನನಗೆ ವಿವರ್ ಒಬ್ಬರು ಹೇಳಿದರು, ರೆಗ್ಯುಲರ್ ವಿವರು, ನೀವು ಕುಕ್ಕರಲ್ಲಿ ಮಾಡಿ ನೋಡಿ ಚೆನ್ನಾಗಾಗತ್ತೆ ಅಂತ. ನಾನು ಟ್ರೈ ಮಾಡಿಲ್ಲ, ಮಾಡ್ತೀನಿ ಖಂಡಿತವಾಗ್ಲೂ. ನಾನು ಹೀಗೆ ಒಂದು ಸಲ ಮಾಡಿದ್ರಿಂದ ಅದೇ ಥರ ಈಗ ಮಾಡಿಬಿಡೋಣ ಅಂತ ಪಟ್ ಅಂತ ಮಾಡ್ತಾಯಿದ್ದೀನಿ. ಇನ್ನೊಂದು ಸಲ ಟ್ರೈ ಮಾಡ್ತೀನಿ. ಸಜೆಷನ್ ಕೊಟ್ಟಿದ್ದಕ್ಕೆ thank you. ಹಾಗೆ ಇಲ್ಲಿ ನಾನು ನಾರ್ಮಲಾಗಿ ನಾನು ಹೇಗೆ ಈ ಶಾವಿಗೆ ಉಪ್ಪಿಟ್ಟು ಮಾಡ್ತೀನಲ್ಲ ಆ ಪ್ರಕಾರವಾಗಿ ಮಾಡ್ತಾಯಿದ್ದೀನಿ. ನನಗೆ ಬೇರೆ ಏನು ಗೊತ್ತಿಲ್ಲ, ನಮ್ಮದೆಲ್ಲ ಅಡುಗೆ ಹೇಗೆ ಅಂದರೆ ನಮ್ಗೆ ಹೆಂಗೆ ಬರುತ್ತೋ ಅದನ್ನೇ ಮಾಡುವಂಥದ್ದು. ಸೊ ಇಲ್ಲಿ ನಾನು ತರಕಾರಿನೆಲ್ಲ ಒಗ್ಗರಣೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೆ. ಮತ್ತು ಮೇಯ್ನಾಗಿ ಟೊಮೆಟೊ ಸಾಸ್ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ಹಾಕಿದ್ರೂ ಕೂಡ ತೊಂದರೆ ಇಲ್ಲ. ನಾವೇ ಮಾಡ್ಕೊಂಡಿರೋ ಒಂದು ಸಾಸೆಲ್ಲ ತುಂಬ ಹೆಲ್ದಿ ಅಲ್ವಾ. ಸೊ ಹಾಗಾಗಿ ಒಂದು ಎರಡು ಮೂರು ಕೆ ಜಿ ಈ ಟೊಮೆಟೊ ತರಿಸ್ಬಿಟ್ಟು ಮಾಡಿದ್ದೆ. ಇನ್ನೂ ಕೂಡ ಜ ಇದೆ, ಇದು ತುಂಬ ರುಚಿಯಾಗಿಯೇ ಬಂದಿತ್ತು. ಹಾಗೆ ಈ ಥರ ಮಾಡಿಕೊಂಡು ಬೇಯಿಸಿಟ್ಟಿರೋ ಪಾಸ್ತಾನ ಹಾಕ್ತಾಯಿದ್ದೀನಿ. ನಮಗೊಂಥರ ಇವಾಗ ಸದ್ಯ ತಿಂತಿದ್ದಿದ್ದಕ್ಕೋ ಏನೋ ಒಂಥರ ರುಚಿ ಆಗ್ತಾ ಇದೆ. ಅನಗಂಗಂತೂ ಪಾಸ್ತಾ ಪಾಸ್ತಾ ಅಂತ ಹೇಳಿ ತುಂಬ ಖುಷಿ ಪಡ್ತಾಳೆ. ಎಲ್ಲಾದರೂ ಒಂದಿನ ಅಪರೂಪಕ್ಕೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಿಕೊಡ್ತೀನಿ. ನನ್ನ ಪಕ್ಕ ನಾವು ಶಾವಿಗೆ ಉಪ್ಪಿಟ್ಟು ಮಾಡ್ತೀವಲ್ಲ ಆ ಥರ ಮಾಡಿದ್ದೀನಿ. ಇವ್ರಿಗೆಲ್ಲರಿಗೂ ಕೂಡ ಇಷ್ಟ ಆಯಿತು. ಸ್ವಲ್ಪ ಚೆನ್ನಾಗಿಯೇ ಈ ಸಾಸ್ ಹಾಕಿದ್ದಕ್ಕೆ ಅದೊಂಥರ ಘಮ ತುಂಬ ಚೆನ್ನಾಗಿತ್ತು. ಸಾಸ್ಗೆ ನಾವೆಲ್ಲ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಸೊ ಹಾಗಾಗಿ ಅದು ಒಂಥರ ಚೆನ್ನಾಗಾಯಿತು. ಜೊತೆಗೆ ಈ ಚೀಸ್ ಏನಾದರೂ ಇದ್ದರೆ ಒಂದೊಂದು ಸಲ ಚೀಸ್ ಕೂಡ ಹಾಕ್ಬೋದು. ನಾವು ಒಂದಿನ ಚೀಸ್ ಹಾಕಿದ್ದೆ ಫಸ್ಟ್ ದಿನ ಮಾಡಿದಾಗ, ಇವತ್ತೇನು ಚೀಸ್ ಇರಲಿಲ್ಲ, ಹಾಗೆ ಮಾಡಿದೆ. ಸೊ ಇವರು ಎಲ್ರಿಗೂ ಕೂಡ ಇಷ್ಟ ಆಯಿತು. ಹಾಗೆ ಅದಾದಮೇಲೆ ಇಲ್ಲಿ ಗಿರ್ಜಾ ಅನ್ ಅನಗಂಗೆ ಚೆನ್ನಾಗಿ ಮೆಹಂದಿ ಹಾಕ್ತಾ ಇದ್ದಾಳೆ. ಮೆಹಂದಿ ಕೋನ್ ತರಿಸಿ ಹಾಕಿಸ್ಕೊಳ್ತಾ ಇರೋದು. ನಾನು ಮೆಹಂದಿ ಹಾಕ್ಕೊಡು ಹಾಕ್ಕೊಡು ಅಂತ ಹೇಳ್ತಾ ಇದ್ಲು. ಸರಿ, ಮೆಹಂದಿ ಇರಲಿಲ್ಲ, ಅದಕ್ಕೋಸ್ಕರ ಅಚ್ಯುತವರು ಹೊರಗಡೆ ಹೋಗಿ ತೊಗೊಂಡು ಬಂದು ಕೊಟ್ಟರು. ಅವಳಿಗಂತೂ ಮೆಹಂದಿ ಹಾಕ್ಸ್ಕೊಳ್ಳೋದು ಮತ್ತು ನೇಲ್ ಪಾಲಿಶ್ ಎಲ್ಲ ಹಾಕ್ಕೋಬೇಕು ಅಂತ ಅವಳಿಗೆ ತುಂಬಾ ಆಸೆ ಇದೆ. ನಾನು ಇನ್ನೂ ಕೂಡ ಹಾಕಿಲ್ಲ ಅವಳಿಗೆ, ನಾನು ಹಾಕ್ಕೊಳ್ಳಲ್ಲ. ಸೊ ಹಾಗಾಗಿ ಅಷ್ಟೊಂದೇನು ಕೇಳಲ್ಲ ಅವಳು. ಈ ಮೆಹಂದಿ ಮಾತ್ರ ಕೇಳಿಕೊಂಡು ಹಾಕ್ಸ್ಕೊಳ್ತಾಳೆ. ಗಿರ್ಜಾ ತುಂಬಾ ಚೆನ್ನಾಗಿ ಹಾಕ್ತಾಳೆ.
ಬಾ,
ಆ ನಂತರ ಗಿರ್ಜಾ ಇವಾಗ ಹೊರಟಿದ್ದಾಳೆ ವಾಪಸ್ಸು.
ಟಾಟಾ ಮಾಡು ಹೋಗು. ಟಾಟಾ. ಗಿರ್ಜಾ ಹೋಗುವಾಗ ಅವಳಿಗೆ ಬೇಜಾರು. ಏ ಯಾರು ಹಾಕ್ದ ಹೇಳು ಗಿರ್ಜಕ್ಕ, ತೋರ್ಸು. ಎಷ್ಟು ಚಂದ ಹಾಕಿದ್ದೆ, ಮಸ್ತ ಇದೆ. ಗಿರ್ಜಾ ಚಂದ ಮಾಡಿ ಮೆಹಂದಿ ಹಾಕ್ಕೊಟ್ಟಿದ್ದು ನನಗಂಗೆ ಕಾಲಿಂಗೆಲ್ಲನೂ. ಏಹೇ, ಮನೆಯೆಲ್ಲ ಕ್ಲೀನಿಂಗ್ ಕೆಲಸ ನಡೀತಾ ಇದೆ. ಅನಗ ಗೋಡೆಗೆಲ್ಲ ಪೆನ್ಸಿಲಲ್ಲಿ ಬರೆದು ಬರೆದು ಇಟ್ಟಿದ್ಲು. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ತೋರಿಸಿ ಅದು ಕ್ಲೀನಿಂಗ್ ಇದು ಯೂಸ್ಫುಲ್ ಸ್ವಲ್ಪ ಊಕಿ. ನಾನೊಂದು ಸಲ ವೀಡಿಯೋದಲ್ಲಿ ಹೇಳಿದ್ದೆ, ಅದು ಈ ಸ್ಪ್ರೇ ಯೂಸ್ಫುಲ್ ಇದೆ. ಪೆನ್ಸಿಲಲ್ಲಿ ಗೀ ಎಲ್ಲ ಗೀಚಿಟ್ಟಿದ್ದೆಲ್ಲ ಹೋಗುತ್ತೆ. ಕ್ಲೀನಿಂಗ್ ಕೆಲಸ ನಡೀತಾ ಉಂಟು.
ಹಾಗೆ ತರಕಾರಿನೆಲ್ಲ ತೊಗೊಂಡ್ಬಂದು ಚೆನ್ನಾಗಿ ತೊಳೆದು ಒಂದು ಬಟ್ಟೆ ಮೇಲೆ ಹರಡಿ ಇಟ್ಟಿದ್ದೀನಿ. ನನಗೆ ವಿವರೊಬ್ರು ಹೇಳ್ತಾ ಇದ್ರು ಬಟ್ಟೆ ಮೇಲೆ ಹರಡಿ ಇಡಿ ಬೇಗ ಒಣಗುತ್ತೆ ಅಂತ. ಸೊ ಹೌದು, ಅದಕ್ಕೋಸ್ಕರ ನಾನು ಒಂದು ಕಾಟನ್ ಬಟ್ಟೆ ಮೇಲೆ ಹರಡಿಟ್ಟಿದ್ದೀನಿ.
ನಮಸ್ಕಾರ ಸ್ನೇಹಿತರೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಸೊ ನಾನು ಹೀಗೆ ಮೊಬೈಲ್ ಹಿಡ್ಕೊಂಡು ಕಮೆಂಟ್ಗಳನ್ನೆಲ್ಲ ನೋಡ್ತಾ ಇದ್ದೆ. ಮತ್ತು ನನಗೆ ಕಮ್ಯುನಿಟಿ ಸ್ಪಾಟ್ಲೈಟ್ ಅಂತ ಒಂದು ಲಿಸ್ಟ್ ಬರುತ್ತೆ, ಅಲ್ಲಿ ಯಾರೆಲ್ಲ ಎಷ್ಟೆಲ್ಲ ಕಮೆಂಟ್ ಹಾಕಿದ್ದಾರೆ ಅನ್ನೋದು ತೋರಿಸುತ್ತೆ. ಸೊ ಅದನ್ನು ನೋಡಿ ನನಗೆ ತುಂಬ ಖುಷಿ ಆಯಿತು. ಹಾಗೆ ವ್ಲಾಗಲ್ಲಿ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಒಂದು thanks ಹೇಳಬೇಕು ಅಂತ ಅನ್ನಿಸ್ತು. ಸೊ ಆ ಮೂಲಕನೇ ಇವತ್ತು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಎಷ್ಟೊಂದು ಜನ ನನಗೆ ಇಷ್ಟು ದಿನದಿಂದ ಇಷ್ಟೆಲ್ಲ ಕಮೆಂಟ್ ಹಾಕಿದ್ದಾರೆ ಅನ್ನೋದನ್ನು ಇಲ್ಲಿ ತೋರಿಸುತ್ತೆ, ಲೀಸ್ಟ್ ತೋರಿಸುತ್ತೆ. ಸೊ ಅವ್ರ ಹೆಸರೆಲ್ಲ ಇಲ್ಲಿ ಬರ್ತಾ ಇತ್ತು. ನನಗೆ ಪ್ರತಿ ವ್ಲಾಗಲ್ಲೂ ಕೂಡ ಕಮೆಂಟ್ ಮಾಡ್ತಾರೆ, ನಿಮ್ಮ ಸಮಯವನ್ನು ನನಗೆ ಕೊಡ್ತೀರಾ, ಇಷ್ಟೊಂದು ಸಪೋರ್ಟ್ ಮಾಡ್ತೀರಾ, ಒಬ್ಬೊಬ್ರ ಕಮೆಂಟು ಹೇಗೆ ಕೆಲಸ ಮಾಡುತ್ತೆ ಅಂದರೆ ನಮ್ಮ ಮೇಲೆ, ಇಲ್ಲ ಇನ್ನೊಂದು ವ್ಲಾಗ್ ಮಾಡಬೇಕು, ಒಳ್ಳೆ ವ್ಲಾಗ್ ಮಾಡಬೇಕು ಶಿಲ್ಪ, ಅಟ್ಲೀಸ್ಟ್ ನೀವು ವಾರಕ್ಕೆ ಮೂರು ವ್ಲಾಗ್ ಆದರೂ ಹಾಕಕ್ಕೆ ಟ್ರೈ ಮಾಡಿ, ಹೀಗೆಲ್ಲ ನನಗೆ ಕಮೆಂಟ್ ಮಾಡಿದಾಗ ಎಸ್ ನನ್ನ ವ್ಯೂವರ್ಸ್ ನನಗೋಸ್ಕರ ಕಾಯ್ತಾ ಇದ್ದಾರೆ, ನಾನು ಒಂದು ವ್ಲಾಗಾದ್ರು ಚೆನ್ನಾಗಿರೋ ಮಾಡಬೇಕು, ಹೀಗೆ ನನಗಷ್ಟು ಸ್ಫೂರ್ತಿ ಕೊಡುತ್ತೆ. ಸೊ ಹಾಗಾಗಿ ಯಾರೆಲ್ಲ ನನಗೆ ಎಷ್ಟು ಪ್ರೀತಿಯಿಂದ ಕಮೆಂಟ್ ಮಾಡ್ತೀರಾ ಅವ್ರಿಗೆಲ್ರಿಗೂ thank you. ನಾನಿಲ್ಲಿ ನೋಡ್ತಾ ಇದ್ದೆ ನನ್ನ ಮೇಲ್ ಲೀಸ್ಟಲ್ಲಿ ಹಾಗೆ ಸುಮಾರಷ್ಟು ಜನರದ್ದು ಲಿಸ್ಟ್ ಇದೆ, ನಾನು ಸ್ಕ್ರೀನ್ ರೆಕಾರ್ಡ್ ಹಾಕ್ತೀನಿ. ಮತ್ತು ಯಾರ್ದಾದ್ರೂ ಮಿಸ್ ಆದರೆ ಸಾರಿ, ಇನ್ನೊಂದ್ಸಲ ನಾನು ಖಂಡಿತ ನಿಮ್ಮ ಹೆಸರನ್ನು ಕೂಡ ತಗೊಳ್ತೀನಿ. ಹಾಗೆ ಇಷ್ಟೊಂದು ನೀವು ನನಗೆ ಸಪೋರ್ಟ್ ಮಾಡಿದ್ರಲ್ಲ, thank you so much, thank you so much. So screen record ಹಾಕ್ತೀನಿ ಎಷ್ಟೆಲ್ಲ ಜನ ಇದ್ದಾರೆ ಅಂತ ಹೇಳಿ. ಪ್ರತಿಯೊಬ್ಬರಿಗೂ ಕೂಡ, ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತೀರಾ ಪ್ರತಿಯೊಬ್ಬರಿಗೂ ಕೂಡ thank you. ಹಾಗೆ ರಮ್ಯಾ ಭಟ್ ಅವರು ನನಗೆ ನೀವು ಮಗಳಿಗೆ ಹಠ ಮಾಡಿದಾಗ ಬೈತೀರಾ, ಅದ್ರ ಬಗ್ಗೆ ಒಂದು ವ್ಲಾಗ್ ಮಾಡಿ ಅಂತ ಹೇಳಿದರು. ಸೊ ಅದಕ್ಕೆ ಮತ್ತೊಬ್ಬರು ಕೂಡ ರಿಪ್ಲೈ ಮಾಡಿದರು, ಹೌದು ಇದ್ರ ಬಗ್ಗೆ ಹೇಳಿ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಒಂಚೂರು ಮಾತಾಡೋಣ ಅಂತ ಅನ್ಕೊಂಡೆ. ಮಗಳು ಹಠ ಮಾಡಲ್ವಾ, ಹಠ ಮಾಡಿದ್ರೆ ಹೇಗೆ ಮ್ಯಾನೇಜ್ ಮಾಡ್ತೀರಾ, ಅದ್ರ ಬಗ್ಗೆ ಒಂದು ವ್ಲಾಗ್ ಮಾಡಿ ಹೇಳಿ ಅಂತ. ಸೊ ನಾನು ನನ್ನ ಮಗಳು ಹಠ ಮಾಡಿದಾಗ ಒಂದು ಹಂತದವರೆಗೆ ಅವಳಿಗೆ ಬುದ್ಧಿ ಹೇಳ್ತೀನಿ, ನೋಡು ಮಗ ಇದು ಮಾಡೋದು ತಪ್ಪು, ಹೀಗೆ ಮಾಡಬಾರ್ದು ಅಂತ ಅವಳಿಗೆ ಬುದ್ಧಿ ಹೇಳ್ತೀನಿ. ನಮ್ಮ ಮನೆಯಲ್ಲಿ ಅಂದರೆ ತಪ್ಪು ಕೆಲಸ ಮಾಡಿದ್ರೆ ತಪ್ಪು ಮಾಡಬಾರ್ದು, ತಪ್ಪು ಮಾಡಿದ್ರೆ ದೇವ್ರು ಶಿಕ್ಷೆ ಅಂದರೆ ಶಿಕ್ಷೆ ಕೊಡ್ತಾನೆ ಅಂತ ಹೇಳ್ತೀವಿ ನಾವು. ಅಂದರೆ ದೇವರು ವಿಚಾರದಲ್ಲೂ ಕೂಡ ನಾವು ತುಂಬ ಭಯ ಆ ಥರದ್ದನ್ನು ಮಾಡಬಾರ್ದು ಅಂತಲೂ ಹೇಳ್ತಾರೆ. ಬಟ್ ತಪ್ಪು ಕೆಲಸ ಮಾಡಿದಾಗ ನಮ್ಗೆ ಶಿಕ್ಷೆ ಸಿಗುತ್ತೆ ಅನ್ನೋದನ್ನು ಹೇಳ್ಕೊಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ತಪ್ಪು ಕೆಲಸ ಮಾಡಬಾರ್ದು, ಹಠ ಮಾಡಬಾರ್ದು, ದೇವ್ರು ನೋಡ್ತಾ ಇರ್ತಾನೆ ಈಗ ನಾನು ಹೇಳ್ತೀನಿ. ಅದಾದ್ಮೇಲೂ ಕೇಳಿಲ್ಲ, ಪದೇ ಪದೇ ಹೇಳಿದ್ದ ಹೇಳಿದ್ರೂ ಕೂಡ ಅದೇ ತಪ್ಪಾಗ್ತಾ ಇದೆ ಅಂದರೆ ಸ್ವಲ್ಪ ಜೋರಾಗಿ ಬೈತೀನಿ ಕೂಡ. ಹಂಗೆ ಮಾಡಿದ್ರೆ ಒಂದು ಬೀಳುತ್ತೆ ಇವಾಗ ಅಂತ ಒಂದು ಜೋರಾಗಿ ಬೊಬ್ಬೆ ಹೊಡಿತೀನಿ. ಅವಾಗ ಅವಳು ಸಾಮಾನ್ಯವಾಗಿ ಇಲ್ಲ ಅಮ್ಮ ಸಾರಿ ಸಾರಿ ನಂಗೆ ಮಾಡಲ್ಲ ಅಂತ ಹೇಳ್ತಾಳೆ. ಸೊ ಇನ್ನು ಹೊಡೆಯೋ ವಿಚಾರಕ್ಕೆ ಹೊಡೆಯಲ್ವಾ ಅಂತ ಕೇಳ್ತಾರೆ. ಮಕ್ಕಳಿಗೆ ಹೊಡಿಬಾರ್ದು ಅಂತ ಎಲ್ರಿಗೂ ಗೊತ್ತಿರುತ್ತೆ. ಸೊ ಆದಷ್ಟು ನಾವು ಬುದ್ಧಿ ಮಾತನ್ನ ಹೇಳುವಂಥದ್ದು. ಎಲ್ಲ ಲಿಮಿಟ್ ಕ್ರಾಸ್ ಆಯಿತು, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಅಂದರೆ ಮೇ ಬಿ ಒಂದು ಬೀಳ್ಬೋದು. ಆ ಹಂತಕ್ಕೆ ಹೋಗೋದು ತುಂಬ ತುಂಬ ಕಡಿಮೆ ನಮ್ಮ ಮನೆಯಲ್ಲಿ. ಅವಳು ಬೇಗ ಕೇಳ್ತಾಳೆ. ಸೊ ಕೆಲವು ಸಲ ಮಕ್ಕಳು ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳಬೇಕು ನಾವು. ಸೊ ಇದು ನನ್ನ ಒಂದು ಅಭಿಪ್ರಾಯ. ಅದರಿಂದ ಅವ್ರ ಮುಂದಿನ ಜೀವನಕ್ಕೆ ಒಳ್ಳೆಯದಾಗತ್ತೆ. ಸೊ ಇದು ಹೀಗೆ ನಮ್ಮ ಮನೆಯಲ್ಲಿ ಹೋಗ್ತಾ ಇದೆ. ಮತ್ತೊಂದೇನು ಅಂದರೆ, ನಮ್ಮ ಮನೆಯಲ್ಲಿ ಶಾಂತಿಯುತವಾದ ವಾತಾವರಣ ಇದ್ದರೆ ನಾವೆಲ್ಲರೂ ಕೂಡ ಈಗ ಒಂದು ಗಂಡ ಹೆಂಡತಿ ಒಂದು ಪರಸ್ಪರ ಸರಿಯಾಗಿ ಇರುವಂಥದ್ದು, ಅಂದರೆ ಜಗಳ ಮಾಡ್ಕೊಳ್ಳದೆ ಪ್ರೀತಿಯಿಂದ ಗೌರವದಿಂದ ಒಬ್ಬರು ನಮ್ಮನ್ನ ಮಾತಾಡ್ಸೋದಿರ್ಬೋದು, ಅಥವಾ ಬೇರೆಯವ್ರ ಬಗ್ಗೆ ನಮ್ಮ ಮನೇಲಿ ಮಾತಾಡುವಾಗ ನಾವು ಎಷ್ಟು ಗೌರವ ಕೊಡ್ತೀವಿ, ಹೇಗೆ ಮಾತಾಡ್ತೀವಿ ಬೇರೆಯವ್ರ ಬಗ್ಗೆ, ಅದೆಲ್ಲ ಮಕ್ಕಳು ನೋಡ್ತಾರೆ. ಸೊ ಹಾಗಾಗಿ ನಮ್ಮ ಬಿಹೇವಿಯರ್, ನಮ್ಮ ವರ್ತನೆ ಸರಿಯಾಗಿದ್ದರೆ ಮಕ್ಕಳು ಕೂಡ ನಿಜವಾಗ್ಲೂ ಅದನ್ನೇ ಕಲ್ತ್ಕೊಳ್ತಾರೆ. ನಮ್ಮ ಮನೆಯಲ್ಲಿ ಒಂಥರ ಕಿರಿಕಿರಿ, ಬೈಕೊಳ್ಳೋದು, ಜಗಳ ಹೀಗೆಲ್ಲ ಇದ್ದರೆ ಮಕ್ಕಳ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀಳುತ್ತೆ. ಸೊ ಹಾಗಾಗಿ ನಾವು ಸರಿಯಾಗಿ ಒಳ್ಳೆ ರೀತಿಯಲ್ಲಿ ಪ್ರೀತಿ ಗೌರವದಿಂದ ಮಕ್ಕಳಿಗೂ ಕೂಡ ಅಷ್ಟೇ ಗೌರವ ಕೊಡ್ಬೇಕು ನಾವು. ಸೊ ಹಾಗಿದ್ದಾಗ ಅವರು ಕೂಡ ನಮಗೂ ಗೌರವ ಕೊಡ್ತಾರೆ, ಇತರರಿಗೂ ಕೂಡ ಗೌರವ ಕೊಡ್ತಾರೆ, ಪ್ರೀತಿಯಿಂದ ಕೂಡ ಇರ್ತಾರೆ. ಮಕ್ಕಳು ಯಾವಾಗಲೂ ಮಕ್ಕಳನ್ನ ಮಕ್ಳಿಗೆ ನಾವು ಕಲಿಸೋದಕ್ಕಿಂತ ನಮ್ಮನ್ನ ನೋಡಿ ಅವ್ರು ಕಲಿಯೋದು ತುಂಬಾನೇ ಕಲಿತಾರೆ, ಬೇಗ ಬೇಗ ಕಲಿತಾರೆ. ಹಾಗಾಗಿ ನಾವು ಹೇಗಿರ್ತೀವೋ ಅದು ಒಂದು ಕನ್ನಡಿ ಥರ ಅವರಲ್ಲಿ ಇದಾಗತ್ತೆ, ಕಾಣಿಸುತ್ತೆ. ಸೊ ಇದೊಂದು ನನಗಂತೂ ತುಂಬಾನೇ ಅನ್ಸಿರುವಂಥದ್ದು. ನಾವು ಶಾಂತಿ ಪ್ರೀತಿಯಿಂದ ಇದ್ರೆ ಮಕ್ಕಳು ಅದನ್ನೇ ಕಲಿತಾರೆ. ಸೊ ಇದೊಂದು ಪಾಯಿಂಟ್ ಹೇಳ್ಬೇಕು ಅಂತ ಅನ್ನಿಸ್ತು. ಸೊ ಹೀಗೆ ನಾವು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ದೇವ್ರ ದಯದಿಂದ ಅವಳು ಬೇಗ ಕೇಳ್ತಾಳೆ, ಅಷ್ಟೆಲ್ಲ ಹಠ ಮಾಡೋದಿಲ್ಲ. ಸೊ ಹಾಗಾಗಿ ನನಗೆ ಅಷ್ಟೆಲ್ಲ ಹೊಡೆಯೋದು ಆ ಥರದ್ದೆಲ್ಲ ಪ್ರಮೇಯ ಖಂಡಿತವಾಗ್ಲೂ ಬರೋದಿಲ್ಲ. ಎಸ್, ಇದು ನನ್ನ ಅಭಿಪ್ರಾಯ. ಮತ್ತೇನು ಹೇಳಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ನನ್ನ ಅಭಿಪ್ರಾಯ ಮತ್ತು ನಮ್ಮ ಮನೆಯಲ್ಲಿ ನಡೆಯುವಂಥದ್ದನ್ನು ನಾನು ಹೇಳಿದ್ದು. ಬ್ಲಾಗ್ ಕಂಟಿನ್ಯೂ ಮಾಡೋಣ.